ಮಾದೇಶ್ವರ ಬೆಟ್ಟ ಮಾನವ ವನ್ಯಜೀವಿ ಸಂಘರ್ಷ ತಡೆಗಟ್ಟಲು ಕೈಗೊಳ್ಳಬೇಕಾದ ಕ್ರಮಗಳ ಕುರಿತು ಅಧಿಕಾರಿಗಳ ಜೊತೆ ಸಭೆ ನಡೆಸಿದ ಶಾಸಕ ಎಂಆರ್ ಮಂಜುನಾಥ್. ಮಹದೇಶ್ವರ ಬೆಟ್ಟದ ನಾಗಮಲೆ ಭವನದಲ್ಲಿ ಏರ್ಪಡಿಸಿದ್ದ ಸಭೆಯಲ್ಲಿ ಶಾಸಕರು ಅರಣ್ಯ ಇಲಾಖೆಯ ಅಧಿಕಾರಿಗಳಿಂದ ಮಹದೇಶ್ವರ ವನ್ಯಜೀವಿ ವಲಯದಲ್ಲಿ ಇರುವ ಪ್ರಾಣಿಗಳು ಹಾಗೂ ಯಾವ ಪ್ರಾಣಿಗಳಿಂದ ಮಾನವ ಸಂಘರ್ಷವಾಗುತ್ತಿದೆ ಎಂಬ ಮಾಹಿತಿಯನ್ನ ಪಡೆದರು. ಅಧಿಕಾರಿಗಳು ಮಹದೇಶ್ವರ ವನ್ಯಜೀವಿ ವಲಯದಲ್ಲಿ ಇರುವ ಪ್ರಾಣಿಗಳ ಸಂಪೂರ್ಣ ಮಾಹಿತಿಯನ್ನ ವಿವರಿಸಿ, ಇಲ್ಲಿಯವರೆಗೂ ಹುಲಿ ಯಾವುದೇ ಮಾನವನ ಮೇಲೆ ದಾಳಿ ಮಾಡಿಲ್ಲ, ಅರಣ್ಯದಲ್ಲಿರುವ ಪ್ರಾಣಿಗಳನ್ನ ಬೇಟೆಯಾಡಿ ತನ್ನ ಆಹಾರವನ್ನ ತಿನ್ನುತ್ತದೆ. ಇತ್ತೀಚಿನ ದಿನಗಳಲ್ಲಿ ಯಥೇಚ್ಛವಾಗಿ ದನಕರುಗಳು ಕಾಡಿಗೆ ತೆರಳುವ ಸಂದರ್ಭದಲ್ಲಿ ಹಸುವನ್ನ ಸುಲಭವಾಗಿ ಬೇಟೆ ಮಾಡುತ್ತದೆ. ಸಾಮಾನ್ಯವಾಗಿ ಚಿರತೆಗಳು ಕುರಿಗಳ ಮೇಲೆ ದಾಳಿ ಮಾಡಿರುವ ಪ್ರಕರಣಗಳು ಕಂಡುಬಂದಿವೆ ಎಂದು ಮಾಹಿತಿಯನ್ನ ನೀಡಿದರು. ಮಾಹಿತಿಯನ್ನ ಪಡೆದ ಶಾಸಕರು ಇದನ್ನ ಮುಕ್ತವಾಗಿ ಚರ್ಚಿಸಿ ಸೂಕ್ತವಾದ ಕ್ರಮವನ್ನ ತೆಗೆದುಕೊಳ್ಳಬೇಕು. ಈಗಾಗಲೇ ಮಹದೇಶ್ವರ ವನ್ಯಜೀವಿ ವಲಯದಲ್ಲಿ ಹುಲಿ ಸಾವಿನ ಪ್ರಕರಣ ನಡೆದಿದ್ದು, ಮಾನವ ಮತ್ತೆ ವನ್ಯಜೀವಿ ಒಂದು ಭಾಗವಾದರೆ ವನ್ಯಜೀವಿ ಹಾಗೂ ಅರಣ್ಯ ಒಂದು ಭಾಗವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಮಾನವ ಏನು ಮಾಡಲು ಹಿಂಜರಿಯುವುದಿಲ್ಲ ಎಂಬುದು ನಮ್ಮ ಕಣ್ಣ ಮುಂದೆ ನಡೆದಿದೆ. ಇದು ಮರುಕಳಿಸಬಾರದು ಎಂದು ತಿಳಿಸಿದರು. ವರದಿ ಹನೂರ್ ವೆಂಕಟೇಶ್.
ಪ್ಯಾಚ್ ಆಗುತ್ತೆ. ಇಲ್ಲಿ ಮುಖ್ಯವಾಗಿ ನಮಗೆ ಈಗ ತಮಗೆಲ್ಲ ಗೊತ್ತಿರೋ ವಿಚಾರನೇ, ಹುಲಿ ಇದೆ, ಮತ್ತೆ ಲೆಪರ್ಡ್ಸ್ ಇದೆ, ಏನು ಚಿರತೆಗಳಿದೆ, ಜೊತೆಗೆ ಇದಲ್ಲದೆ ತೋಳ ಇದೆ, ತೋಳ ಸಹ ಇದೆ, ಮತ್ತೆ ಸಣ್ಣದಾಗಿ ನರಿ ಮತ್ತೆ ಜಾಕಲ್, ಗುಳ್ಳೆ ನರಿ ಮತ್ತೆ ನರಿ, ಇವು ಈ ಜಾತಿ ಪ್ರಾಣಿಗಳು ಸಹ ಇಲ್ಲಿ ಇದಾವೆ. ಸೊ ಹಂಗಾಗಿ ಇವೆಲ್ಲನೂ ನಮಗೆ ಈ ಸಂಘರ್ಷದಲ್ಲಿ ಆಗ್ತದೆ. ಜೊತೆಗೆ ಆನೆ ವಿಚಾರ ಇದೆ. ಆನೆ ಮಾನವ ಸಂಘರ್ಷ ಬಂದ್ರೆ ಅದೊಂದು ಇನ್ನೊಂದು ಮಜಲು ಅದು. ಸೊ ಹಾಗಾಗಿ ಈ ವಿಚಾರಕ್ಕೆ ಬಂದಾಗ, ಏನು ನಮ್ದು ಹುಲಿ ದನಗಳನ್ನ ತಿನ್ನುವಂಥ ವಿಚಾರಕ್ಕೆ ಬಂದಾಗ ಈ ಎಲ್ಲ ಪ್ರಾಣಿಗಳನ್ನು ಸಹ ಇದರಲ್ಲಿ ಭಾಗಿಯಾಗ್ತವೆ. ಸಾಮಾನ್ಯವಾಗಿ ಈ ತೋಳ ಮತ್ತೆ ನರಿವು ಕುರಿ ಅಥವಾ ಆಡುಗಳನ್ನ ತಿಂತವೆ. Otherwise tiger, leopard, wild dogs ಹಸು ರಾಸುಗಳನ್ನು ಸಹ ಜಾನುವಾರುಗಳನ್ನ ತಿನ್ನೋ ಇದನ್ನ ಹೊಂದಿದೆ. ಇಲ್ಲಿ ಈಗ ಏನು ದನಗಳು ನಮ್ಮಲ್ಲಿ 18 ಎನ್ಕ್ಲೋಜರ್ಸ್ ಇದೆ ನಮ್ಮ ಮಲೆ ಮಹದೇಶ್ವರ ವಿಭಾಗದಲ್ಲೇ. ಎನ್ಕ್ಲೋಜರ್ಸ್ ಅಂದ್ರೆ ಇದು ಸುತ್ತಲೂ ಫಾರೆಸ್ಟ್ ಇರೋದು, ಮಧ್ಯದಲ್ಲಿ ಜನವಸತಿ ಇರುವಂತ ಪ್ರದೇಶ. ಉದಾಹರಣೆಗೆ ಪಚ್ಚೆದೊಡ್ಡಿ ಆಗ್ಬೋದು, ಮಾರ್ಟಳ್ಳಿ ಆಗ್ಬೋದು.
ಪರಿಣಾಮಗಳ ಮೇಲೆ ಒಂದು ಆಗುವಂಥ ಘಟನೆಗಳು ಅದನ್ನು ಮರುಕಳಿಸದೇ ಇರೋದಕ್ಕೆ ಹೇಗೆ ಅದನ್ನು ನಾವು ಸ್ವಲ್ಪ ಬುದ್ಧಿಶಾಲಿಯಾಗಿ ಯೋಚನೆ ಮಾಡಿದ್ರೆ ಅದಕ್ಕೆ ಪರಿಹಾರ ಕಂಡುಕೋಬೋದು. ಏಕೆಂದರೆ ಮಾನವ ಭಾಳ ಬುದ್ಧಿವಂತ. ಅವನಿಗೆ ಮನಸ್ಸಿಗೆ ಏನಾದ್ರು ಪರಿಣಾಮ ಬಿದ್ದರೆ ಅದನ್ನು ಆತ ಏನು ಮಾಡಲಿಕ್ಕೂ ಸಹಿಸಲ್ಲ ಅನ್ನೋದಕ್ಕೆ ಇದು ಕೆಲವು ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದೆ.